ದಶರಿ ಅವರು ಕೂಡ ನಂದಿ ಅಂತ ಇದ್ದಾರೆ. ದಶರಿ ಅವರೇ, ನಿಮ್ಮ ಉತ್ತರ ಒನ್ ಟೂ ತ್ರೀ ಕರೆಕ್ಟ್.
ಬಾ ಒಂದ್ಸಲಿ
ನಿಮ್ಮ ಉತ್ತರ ಸರಿಯಾಗಿದೆ. ಫಸ್ಟ್ ಉತ್ತರ ಮಾಡಿದ್ದು ನಂದಿ ಅಂತ ಸೋಮಚಂದ್ರಪ್ಪನವರು ಫಸ್ಟ್ ಉತ್ತರ ಹೇಳಿದ್ರು. ಅವರಿಗೆ ಒಂದು ಗಿಫ್ಟ್ ಕಳಿಸಿ ಎಲ್ಲರೂ ಎಲ್ಲರೂ ಕೂಡ ಅಮೌಂಟ್ ಹಾಕಿ ಸ್ವಲ್ಪ ಗಿಫ್ಟ್ ಕಳಿಸೋಣ, ಓಕೆನಾ? ಓಕೆ ಅಂತ ಇದ್ದಾರೆ, ಲೈಕ್ ಕೊಡ್ತಾ ಇದ್ದಾರೆ. ಓಕೆ, ಎಲ್ಲ ಹೂಗುಚ್ಛವನ್ನು ಕೂಡ ಕಳಿಸಿದ್ರು ಸೋಮಚಂದ್ರಪ್ಪ ಅವರಿಗೆ.
ಮತ್ತೆ ಬರ್ತೈತೆ.
ನೆಕ್ಸ್ಟ್ ಕ್ವಶನ್ ನೋಡೋಣವಾ? ಎಸ್ ಅಂತ ಕಮೆಂಟ್ ಮಾಡಿ. ನಾ ಮಂಬು ಮುಂಬರುವ ದಿನಗಳಲ್ಲಿ ಕಳಿಸಿರುವ ಕಳಿಸುವ. ಓಕೆ ಓಕೆ, ಕಳಿಸಿ ಕಳಿಸೋಣ. ಓಕೆ ಓಕೆ, ಮುಂಬರುವ ದಿನಗಳಲ್ಲಿ ನೆಕ್ಸ್ಟ್ ಡೇಸಲ್ಲಿ ಅಪ್ಕಮಿಂಗ್ ಡೇಸಲ್ಲಿ ಕಳಿಸ್ತೀರಾ? Okay okay. ಶಿವನು ಶಿವನಿಗೆ ಒಂದು ಪ್ರಶ್ನೆ ಇವಾಗ ಮತ್ತೊಂದು. ಶಿವನು ಯಾವ ನಾಗರಾಜನನ್ನು ಧರಿಸುತ್ತಾನೆ? ಶಿವನು ಯಾವ ನಾಗರಾಜನನ್ನು ಧರಿಸುತ್ತಾನೆ? ಆಪ್ಷನ್ಸ್ ಇದಕ್ಕೆ ಬೇಕೇ ಬೇಕು ಅನ್ಸುತ್ತೆ. ಆಪ್ಷನ್ಸ್ ಹೇಳಿ ನೋಡೋಣ. ಬೇಕಾ ಆಪ್ಷನ್ಸ್ ಬೇಕಾ? ಧರಿಸುತ್ತಾನೆ ಧರಿಸುತ್ತಾನೆ ಹೇಳಿ. ಶಿವನು ಯಾವ ನಾಗರಾಜನನ್ನು ಧರಿಸುತ್ತಾನೆ? ವಾಸುಕಿ ಅಂತ ಹೇಳಿ ಪಾರ್ವತಿಯವರು ಹೇಳ್ತಾ ಇದ್ದಾರೆ. ಸೋಮಚಂದ್ರಪ್ಪನವರು ಎಸ್ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಆಪ್ಷನ್ಸ್ ಬೇಕು ಅನ್ಸುತ್ತೆ. ಆಪ್ಷನ್ ಎ ವಾಸುಕಿ, ವಾಸುಕಿ ಅಂತ ಹೇಳ್ತಾ ಇದ್ದಾರೆ. ಸೋಮಚಂದ್ರಪ್ಪನವರೇ, ಆಪ್ಷನ್ಸ್ ಇನ್ನೂ ಬೇಕಾ? ಇವಾಗ ಕೇಳಿಸ್ಕೊಳ್ಳಿ, ಆಪ್ಷನ್ಸ್ ಹೇಳ್ತಾ ಇದ್ದೇನೆ. ಅನಂತ, ತಕ್ಷಕ, ವಾಸುಕಿ, ಕರಕುಟಕ. ಆಪ್ಷನ್ ತ್ರೀ ಅಂತ ಹೇಳ್ತಾರೆ ಸ್ಫೂರ್ತಿಯವರು. Option three Vasuki. Next ಯಾರಾದರೂ ಹೇಳಿ, ಇನ್ನು ಯಾರು ಇದ್ದೀರಾ ಕಮೆಂಟ್ ಮೂಲಕ ತಿಳಿಸಿ. ಅನಂತ ಅಂತ ಹೇಳ್ತಾ ಇದ್ದಾರೆ ಸೋಮಚಂದ್ರಪ್ಪನವರು.
ಆಪ್ಷನ್ ಬಂದು Vasuki. Vasuki is the right answer. Next question ಕೇಳೋಣ. ಹಾಯ್ ಹಾಯ್ ಸ್ನೇಹಿತರೆ, welcome back to our channel. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ನಮ್ಮ ವಿಡಿಯೋವನ್ನು ಇವಾಗಲೇ ಹೋಗಿ ನೋಡಬೇಡಿ, ಆಮೇಲೆ ನೋಡಿ, ಓಕೆನಾ? ಲೈವ್ ಅನ್ನ ಇವಾಗ ಎಂಜಾಯ್ ಮಾಡಿ. ನೆಕ್ಸ್ಟ್ ಕ್ವಶನ್ ಅಂತ ಹೇಳ್ತಿದ್ದಾರೆ ಪಾರ್ವತಿಯವರು. ಪಾರ್ವತಿಯವರೇ, ನಿಮಗೆ ನೆಕ್ಸ್ಟ್ ಕ್ವಶನ್. ಶಿವನ ತಪಸ್ಸನ್ನು ಏನೆಂದು ಕರೆಯುತ್ತಾರೆ? ಅಲ್ಲ, ಸಾರಿ, ಶಿವನ ತಪಸ್ಸು ಏನನ್ನು ತಲುಪಿಸುತ್ತದೆ? ಏನನ್ನು ತಲುಪಿಸುತ್ತದೆ? ನಿಮ್ಮ ಕಡೆಯಿಂದ ತುಂಬಾ ಡಿಸ್ಟರ್ಬ್ ಆಗ್ತಿದೆ ಮೇಡಮ್.
ಆ ಹುಡುಗ ಬಾಳ್ಸ್ಬೇಡ.
ಅಲ್ಲವಾ, ಜಾಗರಣೆ ಮಾಡ್ತಾರ.
ಹುಡುಗ ಜಾಗ.
ಆಪ್ಷನ್ಸ್ ಬೇಕಾ? ಆಪ್ಷನ್ ಬೇಕಿದ್ರೆ ಕೇಳಿ. ನಿಮ್ಮ ಕಡೆಯಿಂದ ತುಂಬಾ ಡಿಸ್ಟರ್ಬ್ ಆಗ್ತಿದೆ ಮೇಡಮ್. ಏನ್ ಮಾಡೋದು ಸಿಸ್ಟರ್, ಇವತ್ತು ಹಬ್ಬ ಅಲ್ವಾ, ಹಬ್ಬಕ್ಕೆ ಡಿಸ್ಟರ್ಬೆನ್ಸ್ ಎಲ್ಲ ತಟ್ಟೆ ಬಡಿತಾ ಇದ್ದಾರೆ, ಡ್ರಮ್ ಸೆಟ್ ಬಾರಿಸ್ತಾ ಇದ್ದಾರೆ, ಅದಕ್ಕೆ ಆಪ್ಷನ್ಸ್ ಪ್ಲೀಸ್ ಅಂತ ಇದ್ದಾರೆ. ಕ್ವಶನ್.